ನಿನ್ನೆ ದಿನ ನುಗ್ಗಿ ಗ್ರಾಮ, ಕೊಪ್ಪ ತಾಲೂಕಿನ ನುಗ್ಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಾಳೆಹೊನ್ನೂರು ರಸ್ತೆಯಿಂದ ವನದುರ್ಗಿ ಸ್ಮಶಾನಕ್ಕೆ ಹೋಗೋ ರಸ್ತೆ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಕೇಳ್ಕೊಂಡು ಒಬ್ರು ಪಂಚಾಯತಿಗೆ ಹೋಗ್ತಾರೆ.
ಸ್ಮಶಾನಕ್ಕೆ ಹೋಗೋದು. ಅಯ್ಯಪ್ಪ.
ಅಯ್ಯಪ್ಪ ಅನ್ನುವಂಥ ಒಬ್ಬ ವ್ಯಕ್ತಿ ಕೆಲಸ ಕೇಳ್ಕೊಂಡು ಪಂಚಾಯತಿಗೆ ಹೋಗ್ತಾರೆ. 5 ಗಂಟೆಗೆ ಹೋಗಿ ಕೇಳ್ತಾರೆ. ಆದರೆ ಬಿಜೆಪಿ ಆಡಳಿತದಲ್ಲಿರ್ತಕ್ಕಂಥ ನುಗ್ಗಿ ಗ್ರಾಮ ಪಂಚಾಯತಿಯಲ್ಲಿ ರಾತ್ರಿ 8 ಗಂಟೆಗೆ JCBಯಲ್ಲಿ ಉದ್ಯೋಗ ಖಾತ್ರಿ ಕೆಲಸವನ್ನ ಮಾಡಿರ್ತಾರೆ.
ಮಾಡಿ ಮುಗಿಸ್ತೀರಿ.
ಸುಮಾರು 1.5 ಕಿಲೋಮೀಟರ್ವರೆಗೂ ಉದ್ಯೋಗ ಖಾತ್ರಿ ಕೆಲಸನ ರಾತ್ರಿ 8 ಗಂಟೆಯಿಂದ ರಾತ್ರಿ ಇಡೀ ಮಾಡಿ, ಪಕ್ಕದಲ್ಲಿ ಆಚೆ ಈಚೆ ಯಾರಿಗೂ ಮಲಗಕ್ಕೆ ಬಿಡದೆ ಇಡೀ ನಾಯಿಗಳು ಬೊಗಳ ಸೌಂಡಲ್ಲಿ ಎಲ್ಲರೂ ಕೂಡ ಇದು ಮಾಡಿ ಈ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡಿ ಮುಗಿಸಿರ್ತಾರೆ. ಇದೇನಾಗ್ತದೆ, ಪದೇ ಪದೇ ಬಿಜೆಪಿ ಆಡಳಿತದಲ್ಲಿರ್ತಕ್ಕಂಥ ನುಗ್ಗಿ ಗ್ರಾಮ ಪಂಚಾಯತಿಯಲ್ಲಿ ಇಂಥ ಭ್ರಷ್ಟಾಚಾರ ಮತ್ತು ಈಗ ನಿರ್ಲಕ್ಷ್ಯತನ ಇಲ್ಲಿ ಯಾರು ಕೂಡ ಆಡಳಿತದಲ್ಲಿ ಏನು ಆಡಳಿತ ನಡೆಸ್ತಾ ಇದ್ದಾರೆ, ಇದು ನಡೀತಾ ಇದೆ. ಇಡೀ ಶೃಂಗೇರಿ ಕ್ಷೇತ್ರಕ್ಕೆ ತಗೊಂಡ್ರೆ ಅತಿ ಹೆಚ್ಚು ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಿರ್ತಕ್ಕಂಥ ಪಂಚಾಯತಿ ಇದಾಗಿರ್ತದೆ. ಇದಕ್ಕೆ ಇಲ್ಲಿನ PDO ಕೂಡ ಕುಮ್ಮಕ್ಕಿದೆ ಅಂತೇಳಿ ಸಾರ್ವಜನಿಕರೆಲ್ಲ ಮಾತಾಡ್ತಾ ಇದ್ದು, ತಕ್ಷಣ ತಾಲೂಕು ಆಡಳಿತ ಇದ್ರ ಬಗ್ಗೆ ಗಮನ ಹರಿಸಬೇಕು. ಹಾಗೂ ಇಲ್ಲಿ ಏನು ಈಗ ಖಾತ್ರಿ ನಡೆದಿದೆ, ಫಸ್ಟಿಗೆ ಬಂದ್ರೆ ಇದು ಈ ಉದ್ಯೋಗ ಖಾತ್ರಿ ಎಲ್ಲ ಬೇರೆ ಹೆಡ್ಡಲ್ಲಿ ಮಾಡಿದೀವಿ ಅಂತಾರೆ, ಅದಾಗಿದ್ದು ಒಂದು 5 ನಿಮಿಷಕ್ಕೆ ಇದು ನಾವು ಸ್ವಂತ ದುಡ್ಡಲ್ಲಿ ಹಾಕಿ ಮಾಡಿದೀವಿ ಅಂತಾರೆ. ಇದೆಲ್ಲ ಕೂಡ ತಪ್ಪಿಸ್ಕೊಳ್ಳಕ್ಕೆ ಮಾಡ್ತಿರ್ತಕ್ಕಂಥದ್ದು ಅಂತ ಹೇಳ್ತಾ ಈ ನುಗ್ಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಒಂದು ಇದನ್ನ ತಾಲೂಕು ಮಟ್ಟದಲ್ಲಿ ಇದನ್ನ ತನಿಖೆ ಆಗ್ಬೇಕು. ಇಲ್ಲ ಅಂದ್ರೆ ನುಗ್ಗಿ ಗ್ರಾಮ ಪಂಚಾಯತಿ ಎದುರುಗಡೆ ಬಹಳ ದೊಡ್ಡ ಪ್ರತಿಭಟನೆಗೆ ಕರೆ ಕೊಡಬೇಕಾಗ್ತದೆ ಅಂತ ಹೇಳ್ತಾ ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳ್ತಾರೆ.
ಏನಿಲ್ಲ, ನಮಗೆ ಈ ಕಳ್ತನ ಕೆಲಸ ಬರಲ್ಲ, ಕಳ್ತನದ ಕೆಲಸ ಬರಲ್ಲ.
ಪೂರ ಪಂಚಾಯತಿಗಳು ಮಾಡ್ತಿದ್ದೀರಿ. ಮೆಂಬರ್ಗಳು ಸೇರ್ಕೊಂಡು
ಬೇರೆಯವ್ರು ಮಾಡೋದು ಸಹಿಸಕ್ಕಾಗ್ತಿಲ್ಲ.
ಕದ್ದು ರಾತ್ರಿ ಮಾಡ್ರೆ ಸಹಿಸಕ್ಕಾಗಲ್ಲ.
ಯಾಕೆ ನಮಗೆ ಮಾಡಕ್ಕಾಗ್ತಿಲ್ಲ? ನೀವು ಯಾಕೆ ಕೆಲಸ ಮಾಡಿದ್ರೆ?
ಯಾರು?
ನಾವು ಮಾಡಿ ತೋರಿಸ್ತಿದ್ವಲ್ಲ.
ನೀನ್ ಯಾರಪ್ಪ ಕೇಳಕ್ಕೆ?
ಯಾಕೆ ನೀವು ಯಾರು ರಾತ್ರಿ ಕೇಳಿ ಮಾಡಿದ್ರಿ ಕೆಲಸ?
ನೀನ್ ನಿನ್ನನ್ನು ಕೇಳೋ ಅವಶ್ಯಕತೆ ಇಲ್ಲ.
ನಿಮ್ಮಲ್ಲಿ ಕೇಳೋ ಅವಶ್ಯಕತೆ ಇಲ್ಲ. ನಾವು ಅಲ್ಲಿ ಸೆಕ್ರೆಟರಿ ಹತ್ರ ಕೇಳೋದು, ಸೆಕ್ರೆಟರಿ ಹತ್ರ ಕೇಳ್ತೀವಿ ಸರ್, ಕೆಲಸ ಉಂಟು ಅಂತ.
ನೀನು ಬೇಕಾದ್ರೆ ಅವ್ರು ಉತ್ತರ ಕೊಟ್ಟಿದಾರಲ್ಲ.
ನೀವು ಎಲ್ಲ ತರ ಮೆಂಬರೇ, ನೀವೇನು ಅಧ್ಯಕ್ಷ ಅಲ್ಲ, ಸೆಕ್ರೆಟರಿ ಅಲ್ಲ, PDO ಅಲ್ಲ, ಮತ್ತೆ ನೀವೆಂತ ಮಾತಾಡೋದು?
ಆಯ್ತಪ್ಪ, ನೀನ್ ಹೌದಾ? ನೀನ್ ಹೌದಾ? ನೀನ್ ನೀನೆಂತ?
ಮತ್ತೆ ನಮ್ಮ ಹತ್ರ ಕೇಳ್ಬೇಕಂದ್ರೆ ಆಗ ನಾವು ಸೆಕ್ರೆಟರಿ PDO ನಮ್ಮ ಹತ್ರ
ನಾನು ಸಾರ್ವಜನಿಕ ಮೆಂಬರ್. ಎಲ್ರು ನಾನು
PDO ಬೇಡ ಸರ್, ಇವ್ರ ಹತ್ರ ಕೇಳಿದ್ರೆ ನೀವೆಂತಕ್ಕಿಲ್ಲಿ?
ದೊಡ್ಡವರಂತ ಹೇಳ್ಕೊಳ್ಳೋದು.
ಎಲ್ಲ ಇವ್ರ ಹತ್ರ ಕೇಳಿದ್ರೆ ನೀವ್ ಯಾಕೆ ಸರ್ ಇಲ್ಲಿ?
8 ಜನ ಮೆಂಬರ್ ಇಲ್ವಾ ಅಲ್ಲಿ?
ನೀವ್ ಹಾಕಿರೋದಿಲ್ಲ.
8 ಜನ ಮೆಂಬರ್ ಇದ್ದಾರೆ.
ಎಲ್ಲ ಇವ್ರ ಹತ್ರ ಕೇಳಿದ್ರೆ ನೀವ್ ಯಾಕೆ? ಅಧ್ಯಕ್ಷ ಇವ್ರೆ, ಮೆಂಬರ್ ಇವ್ರೆ, PDO ಇವ್ರೆ, ಸೆಕ್ರೆಟರಿ ಇವ್ರೆ,
ಹೋಗಿ ನೀವು ಮನೆಗೆ.
ಆಯ್ತು ಮರ, ಒಂದ್ ನಿಮಿಷ, ಒಂದ್ ನಿಮಿಷ ತಡಿ.
ನೀವ್ ಯಾಕೆ ಇಲ್ಲಿ ಇರೋದು?
ನೀನು ಇಷ್ಟು ಬುದ್ಧಿವಂತಲ್ಲ, ಆಯ್ತು. ಈಗ ಶಿವರಾಜ ಸೋತ್ರು, ರಾಜೇಗೌಡರು ಗೆದ್ರು.
ಎಲ್ಲಿಗೆ ಹೋಗ್ತಾನೆ?
ರಾಜೇಗೌಡರನ್ನ ರಾಜೇಗೌಡರನ್ನೇ ಕೇಳೋದು, ರಾಜೇಗೌಡರನ್ನೇ ಕೇಳೋದು.
ಅವ್ರ ತರ ಮತ್ತೆ ಕೇಳಿದ್ದೀರಿ, ಇವ್ರ ಹತ್ರ ಕೇಳಿಬೇಡಿ.
ಅವ್ನು ಸುಳ್ಳು ಅಂತ ಗೊತ್ತಾಯ್ತಲ್ಲ.
ಕೆಲಸ ಮಾಡೋದು.
ಕಳ್ಳ ಕೆಲಸ ಮಾಡ, ಅದಕ್ಕೆ ಸಪಾಟಿ ಒಂದಷ್ಟು ಜನ.
ಸುಳ್ಳ ಸುಳ್ಳ.
ಒಂದ್ಸರಿ ಕೈಯಿಂದ ದುಡ್ಡು ಹಾಕಿ ಮಾಡ್ತೀನಿ ಅಂದ, ಒಂದ್ಸರಿ ಇದು ದುಡ್ಡು ಇಟ್ಟಿದ್ಯಾ?
ಬೇರೆ ಹೆಡ್ಡಲ್ಲಿ ಅಂದ. ಬೇರೆ ಹೆಡ್ಡಲ್ಲಿ ಅಂದ.
NRG ದುಡ್ಡಿದೆ ಅಂದ.
ಮಹೇಶಣ್ಣ, ನೀವು ಇಲ್ಲಿ ವಾದ ಮಾಡೋ ಪ್ರಯೋಜನ ಇಲ್ಲ.
ಆಯ್ತಾ?
ವಿಡಿಯೋ ಕೇಳಿ ರೈಟಿಂಗ್ ಅಲ್ಲಿ ಕೊಡ್ಲಿ.
ಹೋಗೋಣ ಪಂಚಾಯತಿ ಹೋಗೋಣ, ಇಲ್ಲಿ ರೋಡಲ್ಲಿ ಅಂತ ಮಾತಾಡೋದು ಪಂಚಾಯತಿ ಹೋಗೋಣ.
ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ, ಅವ್ರ ಬಾಯಿಂದ ಬಂದಿದೆ, ವಿಡಿಯೋ ರೆಕಾರ್ಡ್ ಇದೆ.
ಈ ರೀತಿ ಹಲವಾರು ಕೆಲಸಗಳಾಗಿವೆ. ಬೇರ್ಕುಡಿಗೆಲ್ಲೊಂದು, ಬೇರ್ಕುಡಿಗೆಯಲ್ಲಿ.
ಅಲ್ಲಿ ಮಸಾಲದ್ದು ನೋಡೋಣ, ಮಸಾಲ ಕಿಬ್ರಿ ಹೋದ.
ಹೋಗ್ಲಿ ಹೋಗ್ಲಿ ಹೋಗ್ಲಿ. ಏ ಉಮೇಶ, ಸುಮ್ಮನೆ ಇರು. ಉಮೇಶ, ಸುಮ್ಮನೆ ಇರು.
ನಾನು ನೋಡಲ್ಲ. ಒಳ್ಳೇದಲ್ಲ. ಈಗ
ಇಲ್ಲಿ ವಿಷಯ ಮಾತ್ರ ಅವ್ರು ಜೀವರಾಜು ರಾಜೇಗೌಡರ ಲೆವೆಲ್ಗೆ ಹೋಗ್ತಾರೆ, ಅವ್ರು ಸಹ ಮಾತಾಡ್ತಾರೆ.
ಅಲ್ಲ ಮಾರಾಯ, ಈಗ
ನೀವು ಅಷ್ಟೇ ಏನ್ ಮಾಡ್ತೀರಾ ಮಾಡಿ ನೋಡಿ.
ಇಷ್ಟೆಲ್ಲ ಮಾತಾಡ್ಬೇಕು.
ನೀವೆಲ್ಲ ಬಾರಿ
ಎಲ್ಲ ಪ್ರಶ್ನೆ ಮಾಡಿದ್ದೀವಿ. ನಾನ್ ಕೇಳ್ದು
ಕರೆಕ್ಟ್ ಅಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಒಬ್ಬನಿಗೆ ಕೆಲಸ ಕೊಟ್ಮೇಲೆ ತಪ್ಪು ಬೇರೆ ಮಾಡಿದ್ಯಲ್ಲ ನೀನು. ಅದು ನಂಗೆ ಬೇಜಾರಿದೆ.
ಬೇರೆ ಯಾವ
ಕೆಲಸ ಮಾಡುವಂತ ಇವನಿಗೆ ಹೇಳ್ಕೊಂಡು
ನನಗೆ ರೋಡ್ ತಂದು ರಾತ್ರಿ ರಾತ್ರಿ ಕೆಲಸ ಮಾಡೋದಂದ್ರೆ
ಎಲ್ಲ ಸರಿ ಇದೆ. ಏನು ಪ್ರಾಬ್ಲಮ್
ಪ್ರಾಬ್ಲಮ್ ಇರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲರದ್ದು ಪ್ರಾಬ್ಲಮ್ ಇದೆ. ಆದ್ರೆ ನಾನು ಹೇಳೋದು
ಎಲ್ಲರದೇ ಯಾರ್ದೇ ಇರ್ಬೋದು.
ಅಣ್ಣ, ಎಲ್ಲಿ ಹೋದ್ರು ಅಷ್ಟೇ ಅಣ್ಣ. ಯಾವ ಕೆಲಸಕ್ಕೆ ನಾವು ಅಡ್ಡಿ ಹೋಗ್ಲಿ ಅಲ್ಲಿ ಬಂದಾಯ್ತು ಅಡ್ಡ. ಯಾವ ಕೆಲಸಕ್ಕೆ ಹೋದ್ರು ಅಲ್ಲಿ ಅಡ್ಡ. ನಾನು ಇದು ನಮ್ಮ ಸುಧಾಕಣ್ಣನವ್ರಿಗೆ ಕೆಲಸ ಇಲ್ಲ, ಇದು ಒಂದು ಕೊಡಿ.
ಆಯ್ತು ಮಾರ್ರೆ, ಅಯ್ಯಪ್ಪ, ನೀನು ಅರ್ಜಿ ಕೊಟ್ಟಿದ್ಯಲ್ಲ, ವಿಡಿಯೋ ಹತ್ರ ಹೋಗಿ ಕೇಳು, ನಾನು ಕೆಲಸ ಮಾಡ್ಬೇಕಂತ ಹೇಳು. ಕೆಲಸ ಮಾಡು, ಉದ್ಯೋಗ ದುಡ್ಡು ಬಿಲ್ ಮಾಡ್ತಾ ಮಾಡ್ತು, ಬೋರ್ಡ್ ಹಾಕಿ.